ನಟಿ sanjana galraniಗೆ ವಂಚಿಸಿದ್ದ ಆರೋಪಿಗೆ ಇದೀಗ ದಂಡ ಶಿಕ್ಷೆ ಸಿಕ್ಕಿದೆ. ಯಾವಾಗ ಏನಾಯ್ತು, ಯಾರಿಗೆ ಎಷ್ಟು ದಂಡ ನೋಡ್ತಾ ಹೋಗೋಣ. ನಟಿ sanjana galraniಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. sanjana galraniಗೆ ವಂಚಿಸಿದ ಆರೋಪಿಗೆ ದಂಡ ಪ್ಲಸ್ ಶಿಕ್ಷೆ. ಟಿಪಿಗೆ ಹಾಕಿ. ನಟಿ sanjana galraniಗೆ ವಂಚಿಸಿದ್ದ ಆರೋಪಿಗೆ ಇದೀಗ ದಂಡ ಪ್ಲಸ್ ಶಿಕ್ಷೆ. ಆರೋಪಿ rahulthonseಗೆ ಇದೀಗ 61.50 ಲಕ್ಷ ದಂಡ ಹಾಕಲಾಗಿದೆ. ಸುಮಾರು 6 ತಿಂಗಳುಗಳ ಕಾಲ ಜೈಲು ಶಿಕ್ಷೆ ಕೂಡ ಅನೌನ್ಸ್ ಮಾಡಿದೆ. ಬೆಂಗಳೂರಿನ 33ನೇ ACJM ಕೋರ್ಟ್ನಿಂದ ಈ ಆದೇಶ ಹೊರಬಿದ್ದಿದೆ. ನ್ಯಾಯಾಧೀಶ PS Santosh Kumar ಅವರಿಂದ ಆದೇಶ ಹೊರಬಿದ್ದಿದೆ. ಈಗ ನಟಿ sanjana galrani ಸ್ನೇಹಿತನಾಗಿದ್ದ ಈತ 2018-19ರಲ್ಲಿ ಸುಮಾರು 45 ಲಕ್ಷ ರೂಪಾಯಿಯನ್ನ ಪಡೆದು ನಟಿ sanjanaಗೆ ವಂಚನೆ ಮಾಡಿದ್ದ. ನಾನು ಹೇಳಿದ ಕಡೆ ಹೂಡಿಕೆ ಮಾಡಿದ್ರೆ ಅಧಿಕ ಲಾಭ ಅಂತೆಲ್ಲ ಆಮಿಷ ತೋರಿಸಿ ವಂಚನೆ ಎಸಗಿದ್ದ. ಇದೀಗ ಈ ಪ್ರಕರಣ ದಾಖಲಾಗಿತ್ತು ಸ್ಟೇಷನ್ ಅಲ್ಲಿ. sanjana ಪ್ರಕರಣದ ತನಿಖೆಯನ್ನು ನಡೆಸಿ ಚಾರ್ಜ್ ಶೀಟ್ ಅನ್ನ ಕೂಡ ಪೊಲೀಸರು ಸಲ್ಲಿಸಿದ್ರು. ವಿಚಾರಣೆಯನ್ನ ನಡೆಸಿ ರಾಹುಲ್, ಅಂದ್ರೆ ಆಕೆಯ ಸ್ನೇಹಿತ ಏನಿದ್ದಾನೆ ರಾಹುಲ್ಗೆ ಇದೀಗ ದಂಡ ಪ್ಲಸ್ ಶಿಕ್ಷೆಯನ್ನ ಕೋರ್ಟ್ ವಿಧಿಸಿದೆ. ಸುಮಾರು 6 ತಿಂಗಳುಗಳ ಕಾಲ ಜೈಲು ಮತ್ತಿಷ್ಟು ಅಮೌಂಟ್ ಅಂತ ಶಿಕ್ಷೆ ಆಗಿದೆ. 61.5 ಲಕ್ಷ ರೂಪಾಯಿ ದಂಡ. ಈತ ಅಲ್ಲಿಗೆ ಇನ್ವೆಸ್ಟ್ ಮಾಡಿ ಇಲ್ಲಿಗೆ ಇನ್ವೆಸ್ಟ್ ಮಾಡಿ ಅಂತ ಆಕೆಗೆ ಆಮಿಷ ತೋರಿಸಿ ದಾರಿ ತಪ್ಪಿಸಿ ಇಷ್ಟು ಹಣವನ್ನ ಹೂಡಿಕೆ ಮಾಡಿಸಿದ್ದ ಅನ್ನುವ ಆರೋಪ ಇತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ರೈಸ್ ಆಗಿತ್ತು. ಅದಾದ್ಮೇಲೆ ವಿಚಾರಣೆಯನ್ನ ನಡೆಸಿದ ಕೋರ್ಟ್ ಈಗ ಅಂತಿಮವಾಗಿ ಶಿಕ್ಷೆಯನ್ನ ಅಂದ್ರೆ ರಿಸಲ್ಟ್ನ ಪ್ರಕಟ ಮಾಡಿದೆ. ಆ ರಿಸಲ್ಟ್ ಅಲ್ಲಿ ಏನಪ್ಪಾ ಇದೆ ಅಂದ್ರೆ ಈ ರಾಹುಲ್ಗೆ 6 ತಿಂಗಳುಗಳ ಕಾಲ ಶಿಕ್ಷೆ ಮತ್ತೆ 61.5 ಲಕ್ಷ ರೂಪಾಯಿ ದಂಡವನ್ನ ಹಾಕಿದೆ. ಸೊ ಇದರಲ್ಲಿ sanjana ಗೆದ್ದಂಗಾಗಿದೆ. ಈಗ sanjana galrani ಹಳೇ ಪ್ರಕರಣ ಇದು. ಆಗ ಹೆಚ್ಚು ಸದ್ದು ಕೂಡ ಮಾಡಿತ್ತು ಈ ಪ್ರಕರಣ. ಬೆಂಗಳೂರಿನ 33ನೇ ACJM ಕೋರ್ಟ್ನಿಂದ ಈಗ ಆದೇಶ ಹೊರಬಿದ್ದಿದೆ. ಅದು ಆಕೆಯ ಸ್ನೇಹಿತ ರಾಹುಲ್ ಏನು ವಂಚನೆಯನ್ನ ಎಸಗಿದ್ದ sanjanaಗೆ, ಆತನಿಗೀಗ ದಂಡ ಪ್ಲಸ್ ಶಿಕ್ಷೆ ಎರಡನ್ನೂ ಕೂಡ ಅನೌನ್ಸ್ ಮಾಡಿದ್ದಾರೆ. ನ್ಯಾಯಾಧೀಶ PS Santosh Kumar ಈ ಆದೇಶವನ್ನ ಹೊರಡಿಸಿದ್ದಾರೆ.